ಬರ್ರಿ ಎಲ್ಲರೂ, ನನ್ನ ವಿಡಿಯೋ ನೋಡಿ, ಫುಲ್ ನೋಡಿ ಫುಲ್ಲು. ಇವತ್ತು ಬಟ್ಲ ಸಮಾಚಾರ ತಿಂತೀವಿ. ಯಾಕಂತ ಹೇಳ್ತೀನಿ ಗೊತ್ತಾ? ಈ ಬಟ್ಲಿಂದ ಒಂದು ಫ್ಲಾಶ್ ಬ್ಯಾಕ್ ಐತೆ ಕಣ್ರಿ, ಹೇಳ್ತೀನಿ. ನಾನು ಚಿಕ್ಕವನಿದ್ದಾಗ ನಿನ್ನ ಮದುವೆಗೆ ನಾನು ಗಿಫ್ಟ್ ಕೊಡ್ತೀನಿ ಅಂತ ನಮ್ಮ ಮುತ್ತಜ್ಜಿ ಹೇಳಿತ್ತು. ಅವಾಗ ಕೊಟ್ಟಿದ್ದಿ ಬಟ್ಲು. ಈ ಬಡ್ಡಿ ಮಕ್ಕಳು ಪಕ್ಕದ ಮನೇಲಿ ಒಬ್ಳು ಪಂಕಜ ಇದ್ದಾಳೆ, ಅವಳಿಗೆ ಏನೋ ಮೀನ್ ಸಾರು ಮಾಡಿದ್ದೆ ಮೊನ್ನೆ, ಹೋಗಿ ತಗೊಂಡೋಗಿ ಕೊಟ್ಟೆ. ಮೊನ್ನೆ ನನಗೆ ಒಂದು ವಾರ ಆದ್ರೂ ನನ್ನ ಬಟ್ಲು ವಾಪಸ್ ಕೊಟ್ಟಿಲ್ಲ. ಈ ಥರ ಎಲ್ಲ ನಡೀತೈತೆ, ನೀವೇ ಹೇಳಿ, ಈ ಥರ ಎಲ್ಲ ಮಾಡ್ಬೋದಾ? ಒಂದು ಬಟ್ಲು ಕಟ್ರೆ ನಿಯತ್ತಾಗಿ ವಾಪಸ್ ಕೊಡ್ಬೇಕು ತಾನೆ, ಕೊಡಲ್ಲ, ಮುಂದೆ ಹಿಡ್ಕೊಂಡ್ಬಿಡುತ್ತೆ. ಇದ್ರಲ್ಲಿ ಏನೈತೆ, ನನ್ನ ಪ್ರಾಣನೇ ಐತೆ ಕಣ್ರಕ್ಕ, ನಿಮ್ಗೆ ಗೊತ್ತಿಲ್ಲ. ನಮ್ಮ ಅಜ್ಜಿ ಪ್ರಾಣ ಈ ಬಟ್ಲಾಗೈತೆ, ನಿಮ್ಗೇನು ಗೊತ್ತು ಆ ಬಟ್ಲೆ ಸಮಾಚಾರ ಅಂತ. ನಾವು ಪ್ರೀತಿಯಿಂದ ಏನಾದರೂ ಮಾಡಿದ್ದೀವಿ, ಅಡುಗೆ ಮಾಡಿದ್ದೀವಿ, ಹೋಗಿ ಕೊಡ್ತೀವಿ, ತಗೊಳಕ ಇಟ್ಕೊಳಕ ಅಂತ. ಊಟ ಮಾಡಿದ್ರು ಪರವಾಗಿಲ್ಲ, ಬಟ್ಲನ್ನೇ ಹಿಡ್ಕೊಂಡ್ಬಿಡ್ತಾರೆ. ಏನ್ರಿ ನ್ಯಾಯ ನೀವೇ ಹೇಳಿ. ಏನಾದರೂ ನಮ್ಮ ಮನೆ ಸ್ಪೆಷಲ್ ಗಿಸಲ್ ಮಾಡಿದ್ರೆ ಪಕ್ಕದ ಮನೆಗೆ ಹೋಗಿ ಕೊಡ್ತೀವಿ, ಏನೋ ತಿಂದು ಚೆನ್ನಾಗಿರ್ಲಿ ಅಂತ. ಈ ಬಟ್ಲನ್ನೇ ಹಿಡ್ಕೊಂಡ್ಬಿಡ್ತಾರೆ, ಬಟ್ಲು ಕೊಡೋದೇ ಇಲ್ಲ. ಅದು ಏನು ಹೇಳ್ತಾರೆ, ಅಲ್ಲಿ ಮಡಗಿವ್ನಿ ಇಲ್ಲಿ ಮಡಗಿವ್ನಿ ನಾಳೆ ಕೊಡ್ತೀನಿ ಅಂತ. ನಮ್ಗೆ ಎಷ್ಟು ಕಷ್ಟ ಅನ್ಸಲ್ಲ, ನಮ್ಗೆ ಎಷ್ಟು ಹೊಟ್ಟೆ ಉರಿಯಲ್ಲ. ನೀವು ಹೇಳಿ. ಈ ಬಟ್ಲು ಅಂತ ದೊಡ್ಡದಾಗಿ ನಾನು ಕೇಳ್ತಾ ಇಲ್ಲ, ಕೊಟ್ರೆ ವಾಪಸ್ಸೇ ಕೊಡಲ್ಲ, ಮುಂಡೆಯವರು ಹಂಗೆ ಮಾಡ್ಕೊಂಡ್ಬಿಡ್ತಾರೆ. ಈ ಪಂಕಜ ಅಂತ ಒಬ್ಳು ಅವಳೆ, ಅವಳಿಗೂ ಅಷ್ಟೇ ಮೊನ್ನೆ ತಗೊಂಡು ಹೋಗಿದ್ದೆ, ಮೀನ್ಸ ಕೊಡೋಕ್ಕೆ ಹೋಗಿದ್ದೆ. ಆಯ್ತಕ್ಕ ಮೀನ್ಸ ತುಂಬ ಚೆನ್ನಾಗಿದೆ ಅಂದ್ಲು. ಆಮೇಲೆ ಸರಿ ಅಕ್ಕ ಅಂತ ಸುಮ್ಮನೆ ಇದ್ದೆ 2 ದಿವಸ. ಮೂರನೇ ದಿವಸ ಹೋಗ್ಬಿಟ್ಟು ಬಟ್ಲು ಕೇಳ್ತೀನಿ, ಇಲ್ಲ ಅಕ್ಕ ಎಲ್ಲೋ ಮಡಗಿದ್ದೀನಿ ಅಂತಾಳೆ. ಆಮೇಲೆ ಏನೋ ಒಂದು ಫಂಕ್ಷನ್ ಆಯಿತು ಮೊನ್ನೆ, ಯಾವುದೋ ಒಂದು ಫಂಕ್ಷನ್ ಕರೆದ್ಲು, ಮಗು ಫಂಕ್ಷನ್ ಹೋಗಿದ್ದೆ. ನನ್ನ ಬಟ್ಲಲ್ಲಿ ನನಗೆ ಗುಲಾಬ್ ಜಾಮೂನ್ ತಿನ್ನಿಸ್ತವಳೆ, ಎಷ್ಟು ಬೇಜಾರಾಗಲ್ಲ, ಬಟ್ಲೆಲ್ಲ ಮಡಗಿದ್ದೀನಿ ಅಂತ. ಆಮೇಲೆ ಅಕ್ಕ ಇದು ನನ್ನ ಬಟ್ಲು ಅಂತ ಹೇಳೋಕ್ಕೂ ಆಗಲ್ಲ, ನನ್ನ ಪರಿಸ್ಥಿತಿ ಹಂಗಾಗ್ಬಿಟ್ಟೈತೆ. ಹಿಂಗೆಲ್ಲ ನಾಟಕ ಮಾಡ್ತಾ ಕಣ್ರೆ, ನಾನು ಏನು ಮಾಡಲಿ. ಆಮೇಲೆ ಒಂದು ವಾರ ಆದಮೇಲೆ ನನಗೂ ಅವಳಿಗೂ ಗೋಲ್ಡ್ ಜಗಳ ಆಯಿತು. ಚೀಟಿ ಹಾಕು ಅಂದವಳು, ಚೀಟಿ ಹಾಕಿ ಆ ಚೀಟಿ ತಗೊಂಡು ಓಡೋಗ್ಬಿಟ್ಟ ಮುಂಡೆ ಮಗ ಅವನು. ಅದೇ ಗ್ಯಾಪಲ್ಲಿ ಜಗಳ ಆಡ್ತಾ ನನ್ನ ಬಟ್ಲು ಕಿತ್ಕೊಂಡ್ಬಂದ್ಬಿಟ್ಟೆ. ಹೆಂಗೆ ನಾವು ನೋಡಿ ಅಕ್ಕ, ನೀವು ಅಷ್ಟೇ ಇಷ್ಟು ಜನ ಏನೇನೋ ಅಕ್ಕಪಕ್ಕ ಮನೆಗೆಲ್ಲ ಕೊಡ್ತೀರಾ, ಬಟ್ಲು ಮಾಡ್ಕೊಂಡ್ಬಿಟ್ರೆ ಹೆಂಗಕ್ಕ ನೀವು ಹೇಳಿ. ಬಟ್ಲು ವಾಪಸ್ ಇಸ್ಕೊಂಡಿದ್ದೆ ದೊಡ್ಡ ಸಾಹಸ ಆಗಿರುತ್ತೆ. ತಗೊಂಡು ಹೋಗ್ಲಿ ಪರವಾಗಿಲ್ಲ, ತಿನ್ಲಿ, ಮತ್ತೆ ರಿಟರ್ನ್ ವಾಪಸ್ ಕೊಡ್ಬೇಕು ತಾನೆ, ಅದು ಕೊಡೋದೇ ಇಲ್ಲ ಅಂತಾರೆ. ಈ ಥರ ಮಾಡಿದ್ರೆ ನಮ್ಮ ಕತೆ ಹೆಂಗಕ್ಕ? ಒಂದೊಂದು ಒಂದೊಂದು ಬಟ್ಲು ಹೋದ್ರೆ ನಮ್ಮ ಜೀವನನೇ ಬಟ್ಲಾಗ್ಬಿಡುತ್ತೆ. ಆಮೇಲೆ ಈ ಬಟ್ಲಿಗೆ ಒಂದು ಸ್ಟೋರಿ ಇದೆ ಕಣ್ರಕ್ಕ. ನಮ್ಮ ಅಜ್ಜಿ ಆಸೆ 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 ಕೊಟ್ಟಿದ್ದು, ಕೊನೆವಾಗ ಹೋಗೋವಾಗ ಒಂದು ಮಾತು ಹೇಳ್ಬಿಟ್ಟು ಕೊಟ್ರು ನಮ್ಮ ಅಜ್ಜಿ, ಈ ಬಟ್ಲು ನಾನು ಇರೋವರೆಗೂ ಈ ಬಟ್ಲು ಇರುತ್ತೆ, ಈ ಬಟ್ಲು ಇರೋವರೆಗೂ ನಾನು ಇರ್ತೀನಿ ಅಂತ ಹೇಳಿತ್ತು. ಅದು ಅಜ್ಜಿಗೋಸ್ಕರ ನಾನು ಮಡ್ಕೊಂಡು ಈ ಬಟ್ಲಿಂದ ತುಂಬ ಒಂದು ಫ್ಲ್ಯಾಶ್ ಬ್ಯಾಕ್ ಇದೆ, ಅರ್ಥ ಮಾಡ್ಕೊಳ್ರಿ. ಇನ್ನು ಯಾರಾದರೂ ಬಟ್ಲು ಕೊಟ್ಟರೆ ನಿಮಗೆ ರಿಟರ್ನ್ ಕೊಟ್ಬಿಡಿ. ನಮ್ಮ ಪಂಕಜನು ತುಂಬ ಸತಾಯಿಸ್ಬಿಟ್ಲಕ್ಕ, ನಿಜ ಹೇಳ್ತೀನಿ, ತುಂಬ ಅಂದ್ರೆ ತುಂಬ ಸತಾಯಿಸ್ಬಿಟ್ಲು. ಒಂದು ಬಟ್ಲಿಗೋಸ್ಕರ ಇಷ್ಟು ಜಗಳನೇ, ರೋಡಲ್ಲೆಲ್ಲ ಜಗಳ ಆಗೋಯ್ತು, ಬೀದ್ ಬೀದ್ ನಾಯಿ ಥರ ಜಗಳ ಮಾಡ್ಬಿಡಿದ್ವಿ ಈ ಬಟ್ಲಿಗೋಸ್ಕರ. ಈ ಬಟ್ಲದು ತುಂಬ ಫ್ಯಾಕ್ಟ್ರಿ ಆಗಿದೆ. ಅದು ಬಿಡಿ, ಈ ಪಂಕಜ ಇದ್ದವಳು ನೋಡಿ, ಇವಳು ಮುಂಡೆ ಚತ್ರ ಮುಂಡೆ, ಇಲ್ಲಿ ಕೇಳಿ.
ಹೋಯ್ತೀನಕ್ಕ, ಮೊನ್ನೆ ಗುಲಾಬ್ ಜಾಮೂನ್ ಕೊಟ್ಟಿಲ್ಲ ಅಂದ್ರೆ ತಿಂದ್ಲು. ನೋಡ್ರಕ್ಕ ಗುಲಾಬ್ ಜಾಮೂನ್ ಚೆನ್ನಾಗಿದೆ ಅಂತ ನನ್ನ ಬಟ್ಲು ತೋರಿಸ್ಬಿಟ್ಟು ಹಿಂಗೆ ಅಲ್ಲಾಡ್ಸ್ತವಳೆ. ಎಷ್ಟು ಕೋಪ ಬರೋಲ್ಲ ನೀವು ಹೇಳಿ? ಹೊಟ್ಟೆ ಒಳಗಡೆ ಕುದೀತಾ ಇರುತ್ತೆ. ಆದ್ರೆ ಹೌದಕ್ಕ ಚೆನ್ನಾಗೈತೆ ಗುಲಾಬ್ ಜಾಮೂನ್ ಅಂತ ಹೇಳ್ಬಿಟ್ಟು ಬಂದು ಮನೇಲಿ ಓಸಿ ಬೈಕೊಂಡಿಲ್ಲ, ನಾನು ಬೇಜಾನ್ ಬೈಕೊಂಡ್ಬಿಟ್ಟೆ. ಅದ್ರಿಗೆ ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಯಾವುದೇ ಬಟ್ಲು ಏನಾದರೂ ಕೊಟ್ಟರು ಅಂದ್ಕೊಳ್ಳಿ, ವಾಪಸ್ ಕೊಟ್ಬಿಡಿ. ಇಲ್ಲಾಂದರೆ ಶಾಪ ಹಾಕ್ಬಿಡ್ತೀನಿ ನಿಮಗೆ ಬಟ್ಲಲ್ಲಿ. ನಿಜ ಹೇಳ್ತೀನಿ ನೋಡಿ, ಈ ಬಟ್ಲಿಂದ ಎಷ್ಟು ಎಷ್ಟು ಜನ ಅನುಭವಿಸಿದಿರೋ ಕಷ್ಟ. ನಿಜವಾಗ್ಲೂ ಕೆಲವ್ರದ್ದು ಬಟ್ಲು ಹೋಗೈತೆ, ಕೆಲವ್ರದ್ದು ಲೋಟ ಹೋಗೈತೆ, ಕೆಲವ್ರದ್ದು ತಟ್ಟೆ ಹೋಗೈತೆ, ನಿಮ್ದೇನು ಹೋಗೈತೆ? ನಂದು ಯೂಟ್ಯೂಬ್ ಬಂದು ವಾಯ್ಸೇ ಹೋಗೈತೆ, ವಾಯ್ಸೇ ಹೋಗೈತೆ. ಇನ್ನೇನು ಮಾಡ್ಲಕ್ಕ? ಉದ್ಧಾರ ಆಗಬೇಕು, ಫೇಮಸ್ ಆಗಬೇಕು ಅಂತ ಬಟ್ಲೆಲ್ಲ ಹಿಡ್ಕೊಂಡ್ಬರ್ತೀನಿ. ಬಡ್ಡಿ ಮಕ್ಕಳು ನೀವು ಲೈಕು ಒತ್ತಲ್ಲ, ಸಬ್ಸ್ಕ್ರೈಬು ಮಾಡೋಲ್ಲ ಅಂತೀರ. ನಾನು ಎಲ್ಲಿ ಹೋಗೋಣ, ಹೆಂಗೆ ಉದ್ಧಾರ ಆಗೋಣ? ನಾನು ಬೇರೆ ಚಾಲೆಂಜ್ ಮಾಡಿದ್ದೀನಿ, ಯೂಟ್ಯೂಬಲ್ಲಿ ತುಂಬ ದೊಡ್ಡ ವ್ಯಕ್ತಿ ಆಗ್ತೀನಿ ಅಂತ. ಇಲ್ಲಿ ನೋಡಿದ್ರೆ ಬಟ್ಲು ಹಿಡ್ಕೊಂಡು ವೀಡಿಯೋ ಮಾಡ್ತೀವಿ, ಹಿಂಗೆ ನಡೀತೈತೆ. ಈ ಬಟ್ಲು ಸಮಾಚಾರದ ವಿಷಯದಲ್ಲಿ ನೀವೇನು ತಿಳ್ಕೊಂಡಿದ್ದೀರಾ? ಮುಂದೆ ಏನು ಮಾಡ್ಬೇಕಂತ ತಿಳ್ಕೊಂಡಿದ್ದೀರಾ? ಯಾರಾದರೂ ಬಟ್ಲು ಕೊಟ್ಟರೆ ಮುಂದೆ ಅವರು ವಾಪಸ್ ಕೊಡಬೇಕು, ಕಲ್ತ್ಕೊಳ್ಳಿ, ಓಕೆನಾ? ಈ ಬಟ್ಲು ವಿಡಿಯೋ ಇಷ್ಟ ಆಗಿದ್ರೆ ಲಾಸ್ಟಲ್ಲಿ ಲೈಕ್ ಒತ್ತಿ, ಶೇರ್ ಮಾಡಿ, ಬಟ್ಲಿಗೂ ಒಂದು ಲೈಕ್ ಕೊಡಿ ಅಂತ ಹೋಗ್ತಾ ಇದ್ದೀನಿ. ಟಾಟಾ, bye bye.